ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ತೇಂಗ್ರಗಂ ಸ್ಮರಾಮಿ. ಸುಮುಹೂರ್ತೆ ಸಾವಧಾನಂ ಸುಲಗ್ನೆ ಸಾವಧಾನಂ ಶ್ರೀ ಪಾರ್ವತಿ ಪರಮೇಶ್ವರ ಸಾವಧಾನಂ ಶ್ರೀ ಕುಲದೇವತಾ ನಂಜು ನಂಜುಂಡೇಶ್ವರ ಸ್ವಾಮಿ ಪ್ರಸನ್ನ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಸ್ವಾಮಿ ಪ್ರಸನ್ನ ಜಗದ್ಗುರು ಪಂಚಾಚಾರ್ಯ ಪ್ರಸೀದಂತ ಆದಿತ್ಯಾದಿ ಗ್ರಹ ಸರ್ವೇ ಸನಕ್ಷತ್ರ ಸರಾಶಯಾಹಂ ಕುರ್ವಂತು ಮಂಗಳಂ ನಿತ್ಯಂ. ಯಸ್ಯ ಸ ಲಗ್ನಪತ್ರಿಕೆ ವ್ಯೋಮೋತ್ಸವದ ಲಗ್ನಪತ್ರಿಕೆ ಸ್ವಸ್ತಿ ಶ್ರೀ ವಿಜಯಾಬ್ದೆಯ ಶಾಲಿವಾನಸಕ್ಕೆ ವರ್ಷಗಳು ಸಾವಿರದ ಒಂಬೈನೂರ ನಲವತ್ತೆರಡನೇ ಶಾರ್ವರಿ ನಾಮ ಸಂವತ್ಸರ ದಕ್ಷಿಣಾಯಣ ವರ್ಷ ಋತು ಶ್ರಾವಣ ಮಾಸ ಶುಕ್ಲಪಕ್ಷ ಪಂಚಮಿ ತಿಥಿ ಶನಿವಾರ ತಾರೀಕು ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತನೇ ಈ ಶುಭ ದಿವಸ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಸಲ್ಲುವ ಶುಭ ಶ್ರೀ ಮುಹೂರ್ತದಲ್ಲಿ ಶ್ರೀಮನ್ ಮಹಾಗಣಪತಿ ಪೂಜಾಪೂರ್ವಕ ಸ್ತಂಭ ಮುಹೂರ್ತವು ಮತ್ತು ಪುಣ್ಯ ನಾಂದಿಯಾದಿ ದೇವತಾ ಕಾರ್ಯಗಳನ್ನು ನಡೆಸಿ ಇದೇ ಶ್ರಾವಣ ಮಾಸ ಶುಕ್ಲ ಪಕ್ಷ ಷಷ್ಠಮಿ ತಿಥಿ ಭಾನುವಾರ ಹಸ್ತ ನಕ್ಷತ್ರ ಸಿದ್ಧಿನಾಮ ಯೋಗ ತೈತಲ ನಾಮಕರಣಹಂ ಇಂಗ್ಲೀಷ್ ಇಸಬಿ ಎರಡು ಸಾವಿರದ ಇಪ್ಪತ್ತು ತಾರೀಕು ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತನೇ ಈ ಶುಭ ದಿವಸ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಒಂಬತ್ತು ಐದರಿಂದ ಒಂಬತ್ತು ಮೂವತ್ತೈದು ಗಂಟೆಯಲ್ಲಿ ಸಲ್ವ ಶುಭ ಶ್ರೀ ಸಿಂಹಲಗ್ನದಲ್ಲಿ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ದೊಡ್ಡ ಮರಳವ ಮರಳವಾಡಿ ಗ್ರಾಮವಾಸಿಗಳಾದಂತಹ ಮಹಾರಾಜ ಶ್ರೀ ಲೇಟ್ ನಂಜುಂಡರಪ್ಪನವರ ಮಕ್ಕಳು ಮಹಾರಾಜ ಶ್ರೀ ಎನ್ ರಾಜಣ್ಣ ಮತ್ತು ಶ್ರೀಮತಿ ಜ್ಯೋತಿ ರಾಜಣ್ಣ
ರಾಜಣ್ಣ ಕೂಗಿಚು. ಹ್ಞೂ, ರಾಜಣ್ಣನ ಕೂಗು ಒಳಗೆ.
ಶ್ರೀಮತಿ ಜ್ಯೋತಿ ಇವರ ಸುಪುತ್ರಿ ಚಿರಂಜೀವಿ ಸೌಭಾಗ್ಯವತಿ ಅರಿಶಿಣ ಕುಂಕುಮ ಶೋಭಿತೆ ನಂಜಾಮಣಿ ಶ್ವೇತ ಎಂಬ ಕನ್ಯಾರತ್ನವನ್ನ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಚಿದರಹಳ್ಳಿ ಗ್ರಾಮವಾಸಿಗಳಾದಂತಹ ಮಹಾರಾಜ ಶ್ರೀ ಲೇಟ್ ಕೆ ಸಿ ಮಲ್ಲಿಕಾರ್ಜುನಪ್ಪರವರ ಮಕ್ಕಳು ಮಹಾರಾಜ ಶ್ರೀ ಎಂ ಸುಬ್ಬಣ್ಣ ಮತ್ತು ಸಿ ಮಾಲಾ ಇವರ ಸುಪುತ್ರಿ ಸುಪುತ್ರ ಚಿರಂಜೀವಿ ಸಹಸ್ರಾಯು ಸಿ ಎಸ್ ಕೀರ್ತಿ ಕುಮಾರ್ ಎಂಬ ವರಶ್ರೇಷ್ಠನಿಗೆ ಕೊಟ್ಟು ವಿವಾಹ ಸ್ವಭಾವ ಕಲ್ಯಾಣ ಮಹೋತ್ಸವವನ್ನು ವಧುವಿನ ಸ್ವಗೃಹ ಇಲ್ಲಿ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಆದಿತ್ಯಾದಿ ನವಗ್ರಹ ಪ್ರಸಾದ ಸಿದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು, ಶಾಂತಿರಸ್ತು. ಎಲ್ಲರೂ ಹೇಳಿ ತಥಾಸ್ತು ತಥಾಸ್ತು ತಥಾಸ್ತು. ಬನ್ನಿ ಒಂದು.